ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಮಾಡ್ಕೊಂಬಂಗಿದ್ರಿ ಈಗ.
ತಡ್ರಿ ತಡ್ರಿ ಯಜಮಾನ್ರೆ, ಈಗ ನಮ್ ಡಿಸೈಡ್ ಕೇಳ್ತೀರ ನೀವು?
ಹಾ ಹ್ಞೂ ಕೇಳ್ಬೇಕು ಮತ್ತೆ.
ನಾವ್ ತಗೊಂಡ್ ಹೋಗೋಣ ಹಂಗಾರ?
ಹ್ಞೂ ಮತ್ತೆ ಕೇಳ್ಬೇಕು ಮತ್ತೆ.
ಹಾ, ನಾವ್ ತಗೊಂಡ್ ಹೋಗ್ತೀವಿ ಹಂಗಾರ.
ಈಗ ನಮಗೆ ರೈತರಿಗೆ ಅನ್ಯಾಯ ಇದ್ದಂಗೆ ಮಾಡಿಕೊಡಿ ಸರ್ ಅಂತ ನಿಮ್ಮನ್ನ ಕೇಳ್ಬೇಕು ಅಷ್ಟೇ.
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ.
ಹಾ.
ವಿಜಯನಗರ ಜಿಲ್ಲಾ ಕೂಡ್ಲಿಗಿ ತಾಲೂಕು ಕಾಡ್ನಾಕನಹಳ್ಳಿ ಎಂಬ ಗ್ರಾಮಕ್ಕೆ ಇವತ್ತು ನಮ್ಮ A to Z ಸುದ್ದಿ ವಾಹಿನಿಯಿಂದ ಬಂದಿದ್ದೀನಿ. ಇಲ್ಲೇನು ಹತ್ತಿ ವ್ಯಾಪಾರದವರು ಬಂದಾರ ಕೊಪ್ಪಳದ ಆ ರೈತರಿಗೆ ಮೋಸ ಮಾಡಿದ್ದಾರೆ ತೂಕದಲ್ಲಿ ಅಂತಂದು ರೈತರು ಅವರು ಆಳನ್ನು ತೋಡ್ಕೊಂಡಿದ್ದಾರೆ. ಅವ್ರು ಏನು ಕೇಳೋಣ ಅವ್ರ ಬಾಯಾಗ ಇವತ್ತು ಏನು ತೊಂದರೆ ಆಗತ್ತ ಅನ್ಯಾಯ ಆಗತ್ತ ಅಂಬದ. ಅಣ್ಣ, ನಿಮ್ಮ ಹೆಸರೇನು?
ವೀರಭದ್ರಪ್ಪ ಸರ್.
ಏನು ಇದು ತೂಕದ್ದು ಅನ್ಯಾಯ?
ಸರ್, ನಾವು ಶನಿವಾರ ಬಂದಿದ್ರು ಸರ್ ತೂಗ್ಸಕ್ಕೆ.
ಹ್ಮ್ ಹ್ಮ್
ಅವರು ನಾವು ಏಳು ಆರು ಕ್ವಿಂಟಲ್ ಇಪ್ಪತ್ತೈದು ಕೆ ಜಿ ಕೊಟ್ಟಿದ್ದೀವಿ ಸರ್.
ಹ್ಮ್
ಆರು ಕ್ವಿಂಟಲ್ ಇಪ್ಪತ್ತೈದು ಕೆ ಜಿ ಕೊಟ್ಟೇಟಿಗೆ ನಮ್ಮ ಇವರು ನೀರು ಕೊಟ್ಟರು ಇಲ್ಲೇ ನಮ್ಮ ಹೊಲ ಪಕ್ಕ ಅವರು ಕೊಟ್ಟಿದ್ರು.
ಹ್ಮ್
ಅವ್ರಿಗೂ ನಮಗೂ ಅನುಮಾನ ಬಂತು ಸರ್, ನಮಗೆ ಅನ್ಯಾಯ ಆಗಿದೆ ಅಂತ.
ಹ್ಮ್ ಹ್ಮ್
ಹಿಂದಿನ ವರ್ಷ ಎಷ್ಟಾಗಿತ್ತು?
ಹಿಂದಿನ ವರ್ಷ ಇಷ್ಟಾಗಿತ್ತು, ಇವ ಈ ವರ್ಷ ಇಷ್ಟ ಆಯ್ತು ಅಂತ ವ್ಯತ್ಯಾಸ ಕಂಡು ಬಂತು ನಮಗೆ.
ಅಂದ್ರೆ ಕೋಲ್ ಪಾಲ್ದಾರ.
ಹಾಂ, ಅನುಮಾನ ಬಂತು ಸರ್.
ಹ್ಮ್
ಹಂಗಾಗಿ ನಮ್ಮ ಓಣೆಗೆ ಇನ್ನೊಬ್ರು ತೂಗಿಸ್ತಾರಂತ ಗೊತ್ತಾಯ್ತು ಸರ್ ನಮಗೆ.
ಹ್ಮ್
ಅವಾಗ ಅಲ್ಲಿಗೆ ಹೋಗ್ಬಿಟ್ಟು ನಾವು ಅವರು ಅವ್ರ ಮನೇಲಿ ಒಂದು ಕ್ವಿಂಟಲ್ ಐದು ಕೆ ಜಿ ತೂಗಿಸಿ ಅದನ್ನ ಸೈಡ್ಗೆ ಇಟ್ಟಿದ್ದೀವಿ ಸರ್.
ಅಂದ್ರೆ ಬೇರೆ ತಕ್ಕಡೆ ತೂಕ ಮಾಡಿಸಿ ನೀವು ಬೇರೆ ಇಟ್ಟಿದ್ದೀರಿ.
ಹಾಂ ಹಾಂ ಬೇರೆ ಇಟ್ಟಿದ್ದೀವಿ ಸರ್.
ಹ್ಮ್
ಆಮೇಲೆ ಫೈನಲ್ ಅವ್ರದ್ದೆಲ್ಲ ತೂಗದಾದ್ಮೇಲೆ ಇದನ್ನ ತೂಕಕ್ಕೆ ಹಾಕಿದ್ದೀವಿ ಸರ್.
ಹ್ಮ್ ಹ್ಮ್
ಅದು ಮೊದಲಿಗೆ ನೂರ ಐದು ಕೆ ಜಿ ಬಂದಿದ್ದು ಎಪ್ಪತ್ತೈದು ಎಪ್ಪತ್ನಾಲ್ಕು ಕೆ ಜಿಗೆ ಬಂತು ಸರ್ ಅದು.
ಹ್ಮ್ ಬರೀ ಎಪ್ಪತ್ನಾಲ್ಕು ಕೆಜಿ ಬಂತು.
ಹ್ಞೂ ಅಷ್ಟೇ.
ಹಾಂ, ಅಷ್ಟೇ ಬಂತು ಸರ್.
ಹ್ಮ್ ಹ್ಮ್
ಬೈಕ್ ಕಡೆ ಬರ್ತದೆ.
ಇಷ್ಟೇ ಅದು ಒಂದೊಂದು ಪಾರ್ಟಿಗೆ ಒಂದೊಂದು ತೂಕ ಮಾಡ್ತಾರಲ್ಲ, ಅಷ್ಟಕ್ಕೂ ಇಷ್ಟಿಷ್ಟು ಡಿಫ್ರೆನ್ಸ್ ಬಂದತ್ ನೋಡಿ ಸರ್.
ಹ್ಮ್
ಒಂದೊಂದು ತೂಕಕ್ಕೆ ಇಪ್ಪತ್ತ್ ಮೂವತ್ತು ಕೆ ಜಿಗೆ ಲಾಸ್ ಆಗತ್ತೆ.
ಒಂದೊಂದು ಪಾಟಿಗೆ
ಪಾರ್ಟಿ
ಹಾಂ, ಇಪ್ಪತ್ತು ಮೂವತ್ತು ಕೆ ಜಿ ಹಾಂ ಲಾಸ್ ಆಗತ್ತೆ.
ಇಪ್ಪತ್ತು ಇಪ್ಪತ್ತೈದರಿಂದ ಇಪ್ಪತ್ತಾರು ಕೆಜಿ ಶಾರ್ಟೇಜ್ ಮಾಡಿ ನಿಮಗೆ ಲೆಕ್ಕ ಪಟ್ಟಿ ಕೊಟ್ಟು
ಹಾಂ ಹಾಂ
ಕೊಟ್ಟ ಸರ್.
ರೈತರನ್ನ ಅನ್ಯಾಯ ಮಾಡಿ ಹೋಗಿದ್ದಾನೆ.
ಕೊಟ್ಟು ಹೋಗಿದ್ದಾರೆ ಸರ್.
ಯಾವ ಊರ ಆತಂದು?
ಆತಂದು ಏಜೆಂಟ್ರದ್ದು ಬಂದ್ಬಿಟ್ಟು ಬೆಳಕಟ್ಟಿ
ಸರ್ ಇದು
ಹ್ಮ್
ಸಿರಿಯಣ್ಣ ಸಿರಿಯಪ್ಪ ಅಂತ, ಓನರು ಈತ
ಹ್ಮ್
ಬಳ್ಳಾರಿ.
ಬಳ್ಳಾರಿ, ಆತ ಗೊತ್ತಿಲ್ಲ,
ಹೆಸರು?
ಶಿವನಗೌಡ.
ಶಿವನಗೌಡ,
ಶಿವನಗೌಡ ಅಂತ.
ಮತ್ತೆ ನಿಮಗೆ ಹೋದ್ ಸತಿ ಪಟ್ಟಿ ಕೊಟ್ಟಾಗ ಯಾರು ಕೊಟ್ಟಿದ್ರು ನಿಮಗೆ ಅಮೌಂಟ್ ಪಟ್ಟಿ?
ಸಿರಿಯಪ್ಪ ಸಿರಿಯಪ್ಪ ಶ್ರೀನಾಥ್
ಸಿರಿಯಪ್ಪ ಸಿರಿಯಪ್ಪ ಶ್ರೀನಾಥ್ ಸರ್,
ಮತ್ತೆ ಅವ್ರು ಎಲ್ಲಿದ್ದಾರೆ ಈಗ?
ಅವ್ರು ಓಡಾಗ್ಯಾರ ಸರ್.
ಅವರು ಓಡೋಗ್ಯಾರ ಸರ್.
ಶ್ರೀ ನಮ್ಮ ನಮ್ಮ ಹೆಸರು ವಿರೂಪಾಕ್ಷ ಅಂತ.
ಹ್ಮ್ ನಿಮ್ದು? ಹ್ಮ್
ನಮ್ಮದು ಎರಡು ಎರಡೂವರೆ ಎಕರೆ ಎತ್ತಿಗೆ ಎರಡೂವರೆ ಎಕರೆ ಹೊಲಕ್ಕೆ ಹಿಂದಿನ ವರ್ಷ ನಮ್ಮ ಅಣ್ಣಂದು ಹದಿನೈದು ಕ್ವಿಂಟಲ್ ಆಗೈತೆ.
ಹ್ಮ್
ನಂದು ಎರಡೂವರೆ ಎಕರೆಗೆ ಹನ್ನೆರಡು ಕ್ವಿಂಟಲ್ ತೂಕ ಮಾಡ್ಕೊಂಡಾಗ ನಮ್ಮ ಅಣ್ಣಂದು ಜಾಸ್ತಿ, ನಮ್ಮ ಅಣ್ಣಂದು ಕಮ್ಮಿ ಐತೆ ಐತೆ, ನಂದು ಭಾಳ ಹತ್ತಿ ಐತೆ ಸರ್.
ಹ್ಮ್ ಹ್ಮ್
ನಮ್ಮ ಅಣ್ಣನ ತೂಕಿದಾಗ ನಮ್ಮ ಮುಂದೆ ಒಂದಿನ ಮುಂಚೆ ತಗೊಂಡೋದ್ರು ಅವರು, ಬೇರೆ ಊರಲ್ಲಿ ಬಂದು ತಗೊಂಡಾಗ ಕರೆಕ್ಟ್ ತೂಕ ಮಾಡಿದಾಗ ನಮ್ಮ ಅಣ್ಣನ ಜ ಕಮ್ಮಿ ಜಾಸ್ತಿ ಬಂತು.
ಹ್ಮ್ ಹ್ಮ್
ಅವಾಗ ನಾವು ಪರಿಶೋಧನೆ ಮಾಡಿದಾಗ ಒಂದು ಕ್ವಿಂಟಲ್ ಈ ಕಡೆ ಸೈಡಿಗೆ ಇಟ್ಟು ಮಾಡಿದಾಗ ಕ್ವಿಂಟಲ್ಗೆ ಇಪ್ಪತ್ತೈದು ಕೆ ಪಾಟಿಗೆ ಇಪ್ಪತ್ತೈದು ಕೆ ಜಿ ಒಂದು ಮಾಡಿದೆ ಸರ್.
ಪಾರ್ಟಿ ಇಪ್ಪತ್ತು ಕೆಜಿ ನಿಮ್ಮದು ಸತಿ ಕಮ್ಮಿ ಬಂತು.
ಕಮ್ಮಿ ಬಂದ ಸರ್.
ಹ್ಮ್
ನಮ್ಮ ತಗೊಂಡೋಗ್ಬಿಟ್ರ ಸರ್. ನಾವೆಲ್ಲ ಇಲ್ಲಿ ಎಲ್ಲ ಕಾಟ ನೋಡಿದಾಗ ಕ್ವಿಂಟಾಲ್ಗೆ ಇಷ್ಟು ಹೊಡೆದಾರ ಅಂತ ಗೊತ್ತಾಯ್ತು ಸರ್ ನಮಗೆ.
ಹ್ಮ್ ನೋಡ್ರಿ, ಪಾಪ ಈ ರೈತರು ಬೀಜ ಗೊಬ್ಬರ ತಂದು ಜಮೀನು ಉಳುಮೆ ಮಾಡಿ ಅವ್ರು ಎಷ್ಟು ಕಷ್ಟದಿಂದ ಬೆಳೆದಿರ್ತಾರೆ.
ಈಗ ಅವನು ಮೊನ್ನೆ ಒಂದು ಲೋಡ್ ಹೋಗಿತ್ತು ನಿನ್ನೆ ನಿನ್ನೆ ಮೊನ್ನೆ ಎರಡು ಗಾಡಿ ಹೋಗಿ ಮೊನ್ನೆ ಎರಡು ಗಾಡಿಗೆ ಅವನು ಕರೆಕಲ್ಸಲ್ಲಿ ಬರ್ತೀವಿ ನೀರೆಲ್ಲ ಸ್ವಲ್ಪ ಮಾಡಿ
ಅಂತ ಒಂದು ಹತ್ತಿನ ಇವರು ಬ್ರೋಕರ್ಗಳು ಈ ರೀತಿ ರೈತರಿಗೆ ಅನ್ಯಾಯ ಮೋಸ ಮಾಡ್ಬೇಕಂತಂದ್ರೆ ಈ ಸಂಬಂಧಪಟ್ಟಂತ ಅಧಿಕಾರಿಗಳು, ಎ ಪಿ ಎಂ ಸಿ market ಅಧಿಕಾರಿಗಳು ಬಂದು ಈ ರೈತರಿಗೆ ಏನು ಅನ್ಯಾಯ ಆಗತ್ತ, ತೊಂದರೆ ಆಗತ್ತ ಅವ್ರಿಗೆ ಒದಗಿಸ್ಕೊಡ್ಬೇಕಂತಂದು ನಮ್ಮ ಎ ಟು ಜೆಡ್ ಸುದ್ದಿ ವಾಹಿನಿಯಿಂದ ಇವತ್ತು ನಾನು
ಸ್ವಿಚ್ ಆಫ್ ಮಾಡ್ಕೊಂಡ್ರೆ ಬರವಲ್ರು ಅದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಬಂದಿದ್ವಿ
ಏನು?
ಈ
ನಿನ್ನೆ ರಾತ್ರಿ.
ಹಾಂ.
ಗ್ರಾಮಕ್ಕೆ ಬಂದು ಅವ್ರ ರೈತರ ಹಳವನ್ನು ತೋಡಿಕೊಂಡಿದ್ದೇನೆ.
ನಾವು ಕಳಿಸ್ತೀವಿ ಅಂದಾರೆ ಅವರು. ಇವತ್ತೇನೋ ಬರ್ತಾರಂತೆ, ಯಾವಾಗ ಬರ್ತಾರೆ ಗೊತ್ತಿಲ್ಲ.
ಮುಂದೆ ಇಂಥದ್ದು ಆಗ್ ಆಗ್ಕೂಡ್ದು ಯಾವ ಹಳ್ಳಿಗಳಿಗಂತಂದು ಇವತ್ತು ರೈತರು ಹಂಚ್ಕೊಂಡಿದ್ದಾರೆ.
ನಿನ್ನ ಗಾಡಿ ಬಿಡಲ್ಲ ಅವರು.
ನಿಮ್ದು ಯಾವ ಊರು?
ಕೊಪ್ಪಳ.
ಕೊಪ್ಪಳ. ನಿಮ್ಮ ಓನರ್ ಯಾರು ಹತ್ತಿ ಸರ್?
ಅವರು ಬಳ್ಳಾರಿ ಅಂತ ಹೇಳ್ಯಾರ ಸರ್. ನಾವು ಬಳ್ಳಾರಿಯಿಂದ ಕರ್ಕೊಂಬಂದಾರ ನಾವು.
ಹೆಸರೇನು ಆತಂದು?
ರಾಜು ಅಂತೇಳಿ.
ಎತ್ಲಾಗ ಹೋದಾತ?
ಅವ್ರು ಇಲ್ಲಿ ಅಮ್ಮ ಅಲ್ಲಿ ಬ ಜಗಳ ಮಾಡಕತ್ತಿದ್ರು ಸರ. ನಾ ಗಾಡ್ಯಾಗ ಕುಂತಿದ್ದೆ.
ಹ್ಞೂ.
ಅಮ್ಮಲ್ರು ಹಿಂಗೆ ಹೋದ್ರಲ್ಲ, ನಾ ಅಮ್ಮಲ್ರು ಯಾಕೆ ಹೋದ್ರಂತ ಅಮ್ಮಲ್ರಿಂದ ಅಲ್ಲಿ ಹೋದೆ ಗುಡಿ ಇದ್ರತ್ತಲ್ಲ ರೋಡಿಗೆ.
ಹ್ಞೂ. ಹ್ಞೂ.
ಅವ್ರು ಅಲ್ಲಿ ಕುಂತಂಗೆ ಮಾಡಿ ಆ ಕಡೆಗೆ ಹೋಗ್ಬಿಟ್ರು ಅವರು. ಮತ್ತು ಈ ಕಡೆ ಬಂದು ಇವರು ಯಾರು ಇದ್ದಿಲ್ಲ ಇಲ್ಲಿ ಗಾಡಿ ತಲ್ಲ ಅಲ್ಲಿ ಹೋಗ್ಬಿಟ್ರು.
ಹ್ಞೂ.
ಇನ್ನು ನೀವು A to Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.